ಹಾಯ್, ಹಲೋ, ನಮಸ್ಕಾರ. Welcome back to Paru Rathod YouTube channel. ತುಂಬ ದಿನ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಜೆಪ್ಟೋ ಕೆಫೆಯಿಂದ ಸ್ವಲ್ಪ ಫುಡ್ ಆರ್ಡರ್ ಮಾಡಿದ್ವಿ. ಹೇಗಿದೆ ಅಂತ ತಿಂದು ಹಾನೆಸ್ಟ್ ರಿವ್ಯೂ ಹೇಳ್ತೀವಿ. ಏನೇನು ತರಿಸಿದ್ವಿ ನೋಡೋಣ ಬನ್ನಿ.
ಫ್ರೆಂಡ್ಸ್, ಏನು ಗೊತ್ತಾ? ನಾನು ಇವತ್ತು ಜೆಪ್ಟೋ ಕೆಫೆಯಿಂದ ಒಂದು ಏನೋ ಆರ್ಡರ್ ಮಾಡಿದ್ದೆ.
ಏನೋ ಆರ್ಡರ್ ಅಲ್ಲ, ಫುಡ್ ಆರ್ಡರ್ ಮಾಡಿದ್ವಿ.
ಆರ್ಡರ್ ಮಾಡಿದ್ದೆ ನಾನು.
ಬಟ್ ಹಾನೆಸ್ಟ್ ರಿವ್ಯೂ ಕೊಡ್ತಾರೆ ನಮ್ಮ ಹಸ್ಬೆಂಡ್ ಇವಾಗ ತಿಂದ್ಬಿಟ್ಟು.
ಬೇಡ ಬೇಡ ನಾನು ಬೇಡ ಬೇಡ ಅಂತಂದ್ರು ಕೇಳಿಲ್ಲ ಇವಳು. ಆರ್ಡರ್ ಮಾಡಿದ್ದಾಳೆ ಏನೋ ತಿನ್ಬೇಕಂತ. ನಾನು ಇವಾಗ ಓಪನ್ ಮಾಡ್ಬಿಟ್ಟು ನೋಡ್ತೀನಿ.
ಹಾಂ, ಆಯ್ತು ಆಯ್ತು, ಓಪನ್ ಮಾಡು.
ಸರ್ಪ್ರೈಸ್ ಕೊಡ್ತಿದ್ದಾಳೆ ನನಗೆ. ನೋಡ್ತೀನಿ ಏನಿದೆ ಅಂತ.
ಏನಿದೆ ನೋಡು. ಏನದು?
ಇದು ಮೇ ಬಿ ಪಫ್ ಇರ್ಬೋದು.
ಪಫ್ ಅಲ್ಲ, ಓಪನ್ ಮಾಡು.
ಚಿಪ್ಸ್ ಇದು.
ಚಿಪ್ಸಾ? ಇದು ನಾನು ಮಾಡೇ ಇಲ್ಲ ಅಲ್ಲ.
ಇದು ಮೇಲ್ಗಡೆ ಫ್ರೀ ಬಂದಿದೆ.
ಫ್ರೀ ಬಂದಿರ್ಬೋದಾ?
Wow, super!
ಏನು?
ನೋಡಿ, ಎಷ್ಟು ಚೆನ್ನಾಗಿ ಥಿಂಗ್ಸ್ ಕಳಿಸಿದ್ದಾರೆ.
ಪ್ಯಾಕ್ ಮಾಡಿದ್ದಾರೆ. ಅದು ಇದು ಫ್ರೀ ಕಳಿಸ್ತಾರೆ ಅನ್ಸುತ್ತೆ. ನ್ಯಾಚೋಸ್.
ವಾವ್, ಇದು ಯಾವುದೋ ಒಂದು ಬರ್ಗರ್ ಇದೆ.
ಬರ್ಗರಾ? ಓಪನ್ ಮಾಡು, ಓಪನ್ ಮಾಡಲ್ಲ. ಈ ತೋರ್ಸು, ಓಪನ್ ಮಾಡಿ ತಿಂದು ಹೇಳು ಹೆಂಗೈತಂತ. ಹಾಂ, ಇದು ಇದು ಇದು.
ವಾವ್, ಚೆನ್ನಾಗಿದೆ ಇದು ಒಂಥರ.
ಚಿಕನ್ ಟಿಕ್ಕಾ ಬರ್ಗರ್.
ನಾನು ಆಲ್ರೆಡಿ ಒಂದು ಟೈಮ್ ತಿಂದಿದ್ದೀನಿ ಆರ್ಡರ್ ಮಾಡಿ.
ತಿಂದು ನೋಡು, ತಿಂದು ನೋಡು, ನನಗೆ ಹೇಳಿ ಇವಾಗ ರಿವ್ಯೂ ಹೇಳನ್ನ ತಿನ್ನ.
ಹಾಯ್ ಫ್ರೆಂಡ್ಸ್, ಬನ್ನಿ ಟೇಸ್ಟ್ ಮಾಡೋಣ.
ಓ, ಇನ್ನೂ ಆಗದೇ ಇಲ್ಲ.
ಚೆನ್ನಾಗಿದೆ.
ಈಗ ಹೆಂಗಂತೀಯಲ್ಲ, ಚೆನ್ನಾಗೈತಾ? ಅದೇನು?
ಆಮೇಲೆ ಇದೇನು ಆರ್ಡರ್ ಮಾಡಿದಳಪ್ಪ ಅಂತಂದ್ರೆ,
ತೋರ್ಸು ಏನಿದೆ.
ಇದು ಚಿಲ್ಲಿ ಅಂಡ್ ಸಾಸ್ ಇದೆ.
ಹಾಂ, ಸಾಸಸ್. ಓಕೆ, ಸಾಸ್.
ಇದು ಬಂದ್ಬಿಟ್ಟು
ಅದು ಬಟರ್ ಚಿಕನ್ ಕರಿ.
ಬಟರ್ ಚಿಕನ್.
ಹಾಂ, ಬಟರ್ ಚಿಕನ್ ಕರಿ.
ಆಮೇಲೆ
ಕಡಿಮೆ ಪ್ರೈಸ್ಗಿತ್ತು, ನೋಡೋಣ ಟೇಸ್ಟ್ ಮಾಡಿ ಅಂತ ತರಿಸಿರೋದು ಫಸ್ಟ್ ಟೈಮ್.
ಗಾಡ್!
ಅದು ಗಾರ್ಲಿಕ್ ಬ್ರೆಡ್, ಬಟರ್ ಗಾರ್ಲಿಕ್ bread.
ಇದು ನೀನೇ ತಿನ್ಬಿಡು. ಆಮೇಲೆ ಇದು ಬಂದ್ಬಿಟ್ಟು
ಎಷ್ಟು ಚೆನ್ನಾಗಿದೆ. ಅದೇನು?
ವೆಜ್ ತಂದೂರಿ ಮೋಮೋಸ್.
ಹಾಂ, ಮೋಮೋಸ್, ವೆಜ್ ತಂದೂರಿ.
ಮೋಮೋಸ್ ಹೇಗಿದೆ ಗೊತ್ತಿಲ್ಲ ಫ್ರೆಂಡ್ಸ್, ಆದ್ರೆ ಈ ಬಾಕ್ಸ್ ಇದೆ ಅಲ್ಲ, ಚೆನ್ನಾಗಿ ಕೊಟ್ಟಿದ್ದಾರೆ ಇದನ್ನ.
<laughs> ಬಾಕ್ಸ್ ಚೆನ್ನಾಗಿತ್ತು.
ಇದನ್ನ ನೋಡಾದ್ರೂ ಆರ್ಡರ್ ಮಾಡ್ತೀನಿ.
ಹಾಂ.
ಓಕೆ ಫ್ರೆಂಡ್ಸ್, thank you. ಮುಗೀತು, ಇಷ್ಟೇ ನನ್ನ ರಿವ್ಯೂ.
ತಿಂದು ಹೇಳಂದ್ರೆ ನಾನೇ ತಿಂದು ಹೇಳ್ತೀನಿ ಇರು. ಇದು ಏನಿದು? Butter chicken chilli garlic bread. ಚೆನ್ನಾಗಿದೆ, ತಿನ್ನು. ನಿಜ ಸೂಪರ್ ಇದೆ.
ಫ್ರೆಂಡ್ಸ್, ನನಗಂತೂ ಇಷ್ಟ ಆಗಲಿಲ್ಲ.
ಏ ದನ ಚಂದ ತೊಲೆ. ಕೆಚಪ್ ಹಾಕೊಂಡು.
ಇದೆಲ್ಲ ತಿನ್ನಲ್ಲ ಫ್ರೆಂಡ್ಸ್.
ಅಯ್ಯೋ, ಚಟ್ನಿ ಚೆಲ್ಬಿಟ್ಟೈತಿ ಇದ್ರೊಳಗೆ.
ರೊಟ್ಟಿ ಖಾರ ಎರಡಿದ್ರೆ ಸಾಕು.
ಹೌದೌದು, ರೊಟ್ಟಿ ಖಾರ, ರೊಟ್ಟಿ ಖಾರ ತಿನ್ನೋ ಮನುಷ್ಯ ಅನ್ ಬರೀ ಬಿರಿಯಾನಿ ಅದು ಬೇಕು ನಿಂಗೆ.
ಫ್ರೆಂಡ್ಸ್, ಬರ್ತ್ಡೇ ಆಗಿದ್ದು ಆಗಸ್ಟ್ 15ಕ್ಕೆ, ಇವತ್ತು ಇದು ಕೊಡ್ತಿದ್ದಾಳೆ treat.
Chicken tikka burger actually nice ಅದು, ಚೆನ್ನಾಗದ ಅದು. ನೋಡೋಣ. ಮನ್ಯಾಗ ರೊಟ್ಟಿ ಇತ್ತಲ್ಲ, ಅದಕ್ಕೆ ಇದು ಕರಿ ತರ್ಸೀನಿ, ಕರಿ ತಿನ್ನೋಣಂತೆ. ಇದು ಓಪನ್ ಮಾಡು. ಹೋಗು ಹೋಗು, ಓಪನ್ ಮಾಡ್ಬೇಡ, ಹೋಗು ನಡಿ. ಪ್ರಿಷಾ ಎದ್ಲು. ತಂದೂರಿ ಮೊಮ್ಮು.
ಏನೈತೆ?
ಟೇಸ್ಟ್ ನೋಡು.
ಬಿಸಿ ಐತ್ ಭಾಳ.
ಹ್ಞೂ, ತಿನ್ನು, ಇರಲಿ. ಹಾಯ್ ಬಂಗಾರು. ತಂದೂರಿ ಹೆಂಗಿತ್ತಿ ತಂದೂರಿ ಮೊಮ್ಮ? ಹ್ಞೂ.
ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿಲ್ವಾ?
ತಿನ್ಬೋದು ಅಂತ.
ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ತರಿಸಿರೋದನ್ನ ತಿಂತಾ ಇದ್ದೀನಿ
ಅಷ್ಟೇ. ಗೊತ್ತಾ, ಚಂದ್ರ ಲೇಔಟಲ್ಲಿ ಒಂದು ಫುಡ್ ಸ್ಟ್ರೀಟ್ ಇದೆ. ಅಲ್ಲಿ ಹೋಗ್ಬಿಟ್ಟು ಮೊಮೋಸ್ ತಿಂದ್ರೆ 40 ರುಪೀಸಲ್ಲಿ 8 ಪೀಸ್ ಬರುತ್ತೆ. ಸಖತ್ತಾಗಿ ಮಾಡಿರ್ತಾರೆ.
ಹೌದಾ?
ಶಾಪಿಂಗ್ ಮಾಲಲ್ಲಿ ಹೋದ್ರು ಕೂಡ ಆ ಥರ ಸಿಗಲ್ಲ.
ಹ್ಞೂ ಹ್ಞೂ
ಏನು ಬೇಕು ನಿಂಗೆ?
ಬಟರ್ ಚಿಕನ್ ಇನ್ನೂ ಟ್ರೈ ಮಾಡಿಲ್ಲ. ಟ್ರೈ ಮಾಡಿ ಲಾಸ್ಟಲ್ಲಿ ತೋರಿಸ್ತೀನಿ. ಹ್ಞೂ, ನಾನು ಇಮೇಜಲ್ಲಿ ನೋಡಿದೆ, ಇಷ್ಟಿಷ್ಟು ದೊಡ್ಡದು ಬರುತ್ತಂತ ಅಂದ್ಕೊಂಡಿಲ್ಲ, ಚಿಕ್ಕದು ಬರುತ್ತೆ ಅಂದ್ಕೊಂಡೆ. ಟೀ ನಾನು ಮನೇಲೇ ಮಾಡ್ಕೊಂಡಿರೋದು, ಬಟ್ ಇಷ್ಟು ದೊಡ್ಡ ದೊಡ್ಡ ಬಂದಿದೆ. ಪ್ರೈಸ್ ಹೇಳಿದರೆ ನೀವು ಶಾಕ್ ಆಗ್ತೀರಾ. ಪ್ರೈಸ್ ಹೇಳ್ತೀನಿ, ಒಂದು ನಿಮಿಷ, ನಾನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ. ಬಟರ್ ಚಿಕನ್ ನೋಡಿ ಎಷ್ಟು ಚೆನ್ನಾಗಿ ಕಳಿಸಿದ್ದಾರೆ. ನೋಡಿದ್ರೇ ಯಮ್ಮಿ ಯಮ್ಮಿ ಅನ್ನಿಸ್ತಾ ಇದೆ. ನೋಡ್ತೀನಿ ತಿಂದು. ರೊಟ್ಟಿ ಇತ್ತು ಮನೇಲಿ, ಅದಕ್ಕೆ ತರಿಸ್ದೆ. ಗ್ರೇವಿ. ಸೂಪರಾಗಿದೆ. ಒಂದು ಪೀಸ್ ಟ್ರೈ ಮಾಡಿ. ಚೆನ್ನಾಗಿದೆ, ಬಟ್ ಆಯಿಲ್ ಜಾಸ್ತಿ ಹಾಕಿದ್ದಾರೆ. ಬಟ್ ಟೇಸ್ಟ್ ಹೆಂಗೈತಿ? ಗ್ರೇವಿ ಟೇಸ್ಟ್ ಚೆನ್ನಾಗೈತಿಲ್ಲ? ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತಿ ದೀಪಕ್ ನೀ. ಪ್ರೈಸ್ ಎಷ್ಟು ಗೊತ್ತಾ? ಚಿಲ್ಲಿ ಏನದು, ಚಿಲ್ಲಿ ಗಾರ್ಲಿಕ್ ಬ್ರೆಡ್ಗೆ 60 ರುಪೀಸ್ ಓನ್ಲಿ. ಆಮೇಲೆ ಇದು ನೀನು ತಿಂತಾ ಇದೆಯಲ್ಲ, ಅದು ಏನದು? ಬಿಲ್ ಹಾಕಿಲ್ಲ ಅವರು. ಬಿಲ್ ನೋಡಿ ಹೇಳ್ಬೇಕಂದಿದ್ದೆ. ಬಿಲ್ ಹಾಕಿಲ್ವಾ? ಬಿಲ್ ಹಾಕಿಲ್ವಾ? ಇದರಲ್ಲಿ ಏನಿದೆ? ಓ, ನ್ಯಾಚೋಸೇ ತಿಂದಿಲ್ಲ. ನ್ಯಾಚೋಸ್ ತಿಂತೀನಿ ಇರು ಫಸ್ಟ್.
ಇದು ಸೂಪರ್ ಇದೆ. ಇದೇನು ಫ್ರೀ ಕೊಟ್ಟರೆ ಗೊತ್ತಿಲ್ಲ ನಂಗೆ. ಏನು ಮಿಸ್ ಆಗಿ ಕೊಟ್ರೇನ? ಮಾಲ್ ಒಳಗೆ ಹೋದ್ರೆ ಇದಿಷ್ಟೇ ನ್ಯಾಚೋಸ್ಗೆ 300, 200 ರುಪೀಸ್ ತೊಗೋತಾರೆ. ಇವ್ರು ನೋಡಿದ್ರೆ ನಮಗೆ ಫ್ರೀ ಕೊಟ್ರು. 91 ರುಪೀಸ್ ಅದು ಚಿಕನ್ ಗಾರ್ಲಿಕ್ ಗ್ರೇವಿ. ಆಮೇಲೆ ಇದು 86. ಇದು ಟಿಕ್ಕ ವಲ್ಲ, ಸಾಕು ನಂಗೆ. ಆಮೇಲೆ ಏನು ಇತ್ತು? ಆಮೇಲೆ ಏನು ತಿಂದ್ವಿ? ಹಾಂ, ಮೋಮೋಸು. ಮೋಮೋಸು 81. ಆಮೇಲೆ ಏನು ತಿಂದ್ವಿ? ಇಷ್ಟೇ. ನಾನು ಪೇ ಮಾಡಿರೋದು ಬರೀ 300 ಸಮಥಿಂಗ್ ಪೇ ಮಾಡಿದ್ದೀನಿ. ಅಂದರೆ ನನ್ನ ಹತ್ರ 75 ರುಪೀಸ್ ಇತ್ತು ಮೊದಲಿದ್ದು, ಫ್ರೀ ಕ್ಯಾಶ್ ಇತ್ತು. ಅವರೇ ಜೆಪ್ಟೋದವ್ರು ಫ್ರೀ ಕ್ಯಾಶ್ ಕೊಟ್ಟಿದ್ರಲ್ಲ, ಅದು. ಇಷ್ಟೇ. ಐ ಕಲ್ಲಮ್ಮ, ಕ್ಯಾಟಿ ಹೆಂಗೆ ಮಾಡುತ್ತಮ್ಮ? ಈ ಬಾಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಬಟ್ ಪೇಪರ್ ಬಾಕ್ಸ್ ಇದು. ಏನಾದರೂ ನೀರು ಐಟಮ್ ಹಾಕಿದರೆ ಮುಗೀತು. ಸುಮ್ಮನೆ ಡ್ರೈ ಪ್ಲೇಸಲ್ಲಿ ಇಡಬೇಕಿದ್ನ ಯೂಸ್ ಮಾಡೋ ಹಾಗಿದ್ರೆ. ಮಮ್ಮು ಬೇಕಾಕಂದ? ಓಕೆ, ಮಾಡಲಾ? ತಿಂತೀರಾ? ಇದಾಗಿತ್ತು ಇವತ್ತಿನ ಕ್ವಿಕ್ ಮಿನಿ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಾಯ್.